ನಮಸ್ಕಾರ ಸ್ನೇಹಿತರೆ, ಸೌಜನ್ಯಗೆ ಏನಾದರೂ ನ್ಯಾಯ ಸಿಗಬೇಕು ಅಂತ ನೀವೇನಾದರೂ ಬಯಸಿದ್ರೆ ಖಂಡಿತವಾಗಿಯೂ ಈ ವಿಡಿಯೋನ ಕೊನೆವರೆಗೂ ನೋಡೇ ನೋಡ್ತೀರಾ. ಸೌಜನ್ಯಗೆ ಅನ್ಯಾಯ ಮಾಡಿದ್ದು ಬೇರೆ ಯಾರೂ ಅಲ್ಲ, ನಿಮ್ಮ ಪಾಲಿಗೆ ದೇವರಾದ ಆ ನಕಲಿ ಹೋರಾಟಗಾರರು. ಸಂತೋಷ್ ರಾವ್ ಅವರನ್ನ ನಿರಪರಾಧಿ ಅಂತ ಸಾಬೀತು ಮಾಡೋಕ್ಕೆ ಇವರ ಕೈಯಿಂದ ಆಗಿತ್ತೇ ಹೊರತು ಆ ನಕಲಿ ದೇವಮಾನವ ಅಂತ MD Sameer ಏನು ಆರೋಪ ಮಾಡ್ತಾ ಇದ್ದ ವೀರೇಂದ್ರ ಹೆಗಡೆ ಅವರ ಮೇಲಿನ ಆರೋಪವನ್ನು ಇದುವರೆಗೂ ಇತ್ಯರ್ಥ ಮಾಡೋಕ್ಕೆ ಆಗಿಲ್ಲ ಇವರಿಂದ. ಸ್ನೇಹಿತರೆ, ಏನು ತಿಳಿದೇ ಇರ್ತಕ್ಕಂತಹ ಒಬ್ಬ ಬಾಲಕಿಯನ್ನ, 5 ವರ್ಷದ ಒಳಗಿನ ಬಾಲಕಿಯನ್ನ ಮಸೀದಿ ಒಳಗಡೆ ಕರ್ಕೊಂಡು ಹೋಗಿ ಅವಳ ಮೇಲೆ ಅತ್ಯಾಚಾರವನ್ನ ಮಾಡ್ತಾರೆ. ಆದರೂ ಕೂಡ ಈ ಒಂದು ವಿಷಯ ಎಲ್ಲೂ ಕೂಡ ಆಚೆ ಬರಲ್ಲ. ಯಾಕೆ? ಕೇವಲ 5ೇ 5 ವರ್ಷದ ಮುಸ್ಲಿಂ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆದರೂ ಕೂಡ ಈ ವಿಷಯ ಎಲ್ಲೂ ಕೂಡ ಬರಲ್ಲ. ಯಾಕೆ ಅಂದರೆ ಮಸೀದಿಯಲ್ಲಿ ಆಗಿರ್ತಕ್ಕಂಥ ಅತ್ಯಾಚಾರ ಫ್ಯಾಮಿಲಿ ಅವರಿಗೆ ಗೊತ್ತಾದ ಮೇಲೂ ಕೂಡ ಅವರ ಬಾಯಿಯನ್ನು ಮುಚ್ಚಾಕಿಸ್ತಾರೆ. ಯಾಕೆ? ಮಸೀದಿಯಲ್ಲಿ ಆಗಿರ್ತಕ್ಕಂಥ ಅತ್ಯಾಚಾರ ಅದು ಆಚೆ ಬಂದರೆ ಮಸೀದಿಯ ಮೇಲೆ ಕಪ್ಪು ಚುಕ್ಕೆ ಬರುತ್ತೆ ಅಂತ. ಸ್ನೇಹಿತರೆ, ಈ ಒಂದು ಘಟನೆ ನಡೆದಿದ್ದು ಬೇರೆ ಎಲ್ಲೂ ಅಲ್ಲ, ನಮ್ಮ ಉತ್ತರ ಕರ್ನಾಟಕದಲ್ಲಿಯೇ. ಆದರೂ ಕೂಡ ನಮ್ಮ ಮಟ್ಟಣ್ಣ ಅವರು ಕಣ್ಣು ತೆರೆಯುತ್ತಿಲ್ಲ. ಯಾಕೆ? ಇವರಿಗೆ ತೋರ್ಸೋಕ್ ಬರುತ್ತೆ AI ಮೂಲಕ ಜನರೇಟ್ ಆಗಿರ್ತಕ್ಕಂತಹ ನಕಲಿ video. Step by step plan ಮುಖಾಂತರ ವಿಡಿಯೋ ಮಾಡಿ ಜನರಿಗೆ ಮರಳು ಮಾಡೋಕ್ಕೆ ಇವರಿಂದ ಸಾಧ್ಯ. ಆದರೆ ಸಾಕ್ಷಿ ಇರೋ ವಿಡಿಯೋಗಳನ್ನು ಇವರು ಕಲೆಕ್ಟ್ ಮಾಡಿ ಜನರ ಮುಂದೆ ತರೋಕ್ಕೆ ಬರಲ್ಲ ಇವರಿಗೆ. ಯಾಕೆಂದರೆ ಆ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಮಸೀದಿಯಲ್ಲಿ. ಅದೇನಾದರೂ ಇವನು ವಿಡಿಯೋ ಮಾಡಿದರೆ ಇವರ ಜನ ಇಲ್ಲಿ ಇರೋಕೆ ಬಿಡೋದಿಲ್ಲ. ಈ ವಿಷಯ ಸಮೀರ್ಗೂ ಗೊತ್ತು. ಸ್ನೇಹಿತರೆ, ನಿಮ್ಮ ಪಾಲಿಗೆ ದೇವರಾದ MD ಸಮೀರ್ನ ಮಾಸ್ಟರ್ ಮೈಂಡ್ ಬಗ್ಗೆ ನಿಮ್ಗೇನಾದರೂ ಗೊತ್ತಾಗಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ಸಲ ವಿಸಿಟ್ ಮಾಡಿ ನೋಡಿ. ನಿಮಗೆ ಯಾವುದು ಸುಳ್ಳು ಯಾವುದು ಸತ್ಯ ಅಂತ ಗೊತ್ತಾಗುತ್ತೆ. ರೀಲ್ ಯಾವುದು ರಿಯಲ್ ಯಾವುದು ಅಂತ ನಮ್ಮ ಜನಗಳಿಗೆ ತಿಳ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಅಂದರೆ ಎಷ್ಟೊಂದು ಕಾಲ ಬದಲಾಗಿದೆ ನೋಡಿ.